ಭಾಗ ಎರಡು ಸ್ವಾಗತ. ರಿಷಿ ಕಿಂಡಾಮ ಘಟನೆಯ ನಂತರ ಪಾಂಡು ಅರಣ್ಯಕ್ಕೆ ಹೋದರು. ಆದ್ದರಿಂದ, ಧೃತರಾಷ್ಟ್ರನಿಗೆ ಕಿರೀಟವನ್ನು ಅರ್ಪಿಸಲಾಯಿತು. ವ್ಯಾಸ ಅವರ ಆಶೀರ್ವಾದದ ಮೂಲಕ, ಅವರು ಮತ್ತು ಗಾಂಧಾರಿಗೆ ನೂರು ಪುತ್ರರು ಮತ್ತು ಮಗಳು ಮತ್ತು ಅವರ ಹಿರಿಯ ಮಗ ದುರ್ಯೋಧನ ಅವರ ಉತ್ತರಾಧಿಕಾರಿಯಾದರು. ದುರ್ಯೋಧನನ ಜನನದ ನಂತರ, ಕೆಟ್ಟ ಶಕುನಗಳು ಕಾಣಿಸಿಕೊಂಡವು. ಅನೇಕ ಋಷಿಗಳು ಮತ್ತು ಪುರೋಹಿತರು ಮಗುವನ್ನು ತ್ಯಜಿಸಲು ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ ಸಲಹೆ ನೀಡಿದರು. ಆದರೆ ಅವರು ಹಾಗೆ ಮಾಡಲು ನಿರಾಕರಿಸಿದರು. ದುರ್ಯೋಧನನು ರಾಜಪ್ರಭುತ್ವದ ಶಿಕ್ಷಣದೊಂದಿಗೆ ಬೆಳೆದನು ಮತ್ತು ಅವನ ಹೆತ್ತವರು ಅವನು ದೊಡ್ಡ ಉತ್ತರಾಧಿಕಾರಿಯಾಗುತ್ತಾನೆ ಎಂದು ನಂಬಿದ್ದರು. ಆದಾಗ್ಯೂ, ಪಾಂಡು ಮರಣಹೊಂದಿದಾಗ, ಕುಂತಿ ಮತ್ತು ಅವಳ ಮಕ್ಕಳು ಹಸ್ತಿನಾಪುರಕ್ಕೆ ಹಿಂದಿರುಗಿದರು, ಧೃತರಾಷ್ಟ್ರನ ಮಕ್ಕಳೊಂದಿಗೆ ವಾಸಿಸುತ್ತಿದ್ದರು. ಯುಧಿಷ್ಠಿರ, ಪಾಂಡುವಿನ ಹಿರಿಯ ಮಗ, ದುರ್ಯೋಧನನಿಗಿಂತ ಹಿರಿಯನಾಗಿದ್ದನು. ಪಾಂಡು ರಾಜನಾಗಿದ್ದರಿಂದ ಮತ್ತು ಯುಧಿಷ್ಠಿರನು ದೇವರಿಂದ ಹುಟ್ಟಿದವನು ಧರ್ಮ, ಅವನಿಗೆ ಸಿಂಹಾಸನದ ಮೇಲೆ ಬಲವಾದ ಹಕ್ಕು ಇತ್ತು. ಉತ್ತರಾಧಿಕಾರದ ಬಿಕ್ಕಟ್ಟು ಪ್ರಾರಂಭವಾಯಿತು. ಯುಧಿಷ್ಠಿರನ ಯೋಗ್ಯತೆಯನ್ನು ಗುರುತಿಸಿದರೂ, ಧೃತರಾಷ್ಟ್ರನು ತನ್ನ ಸ್ವಂತ ಮಗನಿಗೆ ಒಲವು ತೋರಿದನು, ಪ್ರೀತಿಯಿಂದ ಕುರುಡನಾದನು. ವಿದುರ ಮತ್ತು ಭೀಷ್ಮ ಬ್ರಾಹ್ಮಣರಿಂದ ಹೆಚ್ಚಿನ ಒತ್ತಡದ ಮೇಲೆ, ಧೃತರಾಷ್ಟ್ರನು ಇಷ್ಟವಿಲ್ಲದೆ ಯುಧಿಷ್ಠಿರನನ್ನು ತನ್ನ ಉತ್ತರಾಧಿಕಾರಿ ಎಂದು ಹೆಸರಿಸಿದನು. ಅರಗಿನ ಮನೆಯ ಘಟನೆಯ ನಂತರ, ಪಾಂಡವರನ್ನು ಸುಟ್ಟುಹಾಕಲಾಯಿತು ಎಂದು ನಂಬಲಾಗಿದೆ. ಧೃತರಾಷ್ಟ್ರ ಶೋಕಿಸುತ್ತಾನೆ, ಆದರೆ ಅಂತಿಮವಾಗಿ ದುರ್ಯೋಧನನನ್ನು ತನ್ನ ಉತ್ತರಾಧಿಕಾರಿ ಎಂದು ಹೆಸರಿಸಲು ಸಾಧ್ಯವಾಯಿತು. ಪಾಂಡವರು ಬದುಕುಳಿದಿದ್ದಾರೆಂದು ತಿಳಿದುಬಂದಾಗ, ಕೌರವರು ಮತ್ತು ಪಾಂಡವರ ನಡುವಿನ ಸಂಬಂಧವು ಹದಗೆಟ್ಟಾಗ ಉತ್ತರಾಧಿಕಾರಿ ಎಂಬ ಬಿರುದನ್ನು ಬಿಟ್ಟುಕೊಡಲು ದುರ್ಯೋಧನ ನಿರಾಕರಿಸುತ್ತಾನೆ. ಭೀಷ್ಮನ ಸಲಹೆಯ ಮೇರೆಗೆ, ಧೃತರಾಷ್ಟ್ರನು ರಾಜ್ಯವನ್ನು ವಿಭಜಿಸಿ, ಹಸ್ತಿನಾಪುರವನ್ನು ದುರ್ಯೋಧನನಿಗೆ ಮತ್ತು ಖಾಂಡವಪ್ರಸ್ಥ ಯುಧಿಷ್ಠಿರನಿಗೆ ನೀಡಿದನು. ಶಕುನಿ, ಗಾಂಧಾರಿ ಅವರ ಸಹೋದರನು ದಾಳಗಳ ಆಟದಲ್ಲಿ ಚತುರನಾಗಿದ್ದನು. ಅವನು ತನ್ನ ಸೋದರಳಿಯ ದುರ್ಯೋಧನ ಜೊತೆಯಲ್ಲಿ ಪಗಡೆಯ ಆಟದಲ್ಲಿ ಪಿತೂರಿ ಮಾಡಿ ಪಾಂಡವರನ್ನು ಜೂಜಿಗೆ ಆಹ್ವಾನಿಸಿದನು. ಪಾಂಡವರು ಅಂತಿಮವಾಗಿ ತಮ್ಮ ರಾಜ್ಯ, ಸಂಪತ್ತು ಮತ್ತು ಪ್ರತಿಷ್ಠೆಯನ್ನು ಕಳೆದುಕೊಂಡರು ಮತ್ತು ಹದಿಮೂರು ವರ್ಷಗಳ ಕಾಲ ವನವಾಸದಲ್ಲಿದ್ದರು. ದುಶ್ಯಾಸನ ಪಾಂಡವರ ಪತ್ನಿಯಾದ ದ್ರೌಪದಿಯ ವಸ್ತ್ರಾಪಹರಣ ಮಾಡಲು ಪ್ರಯತ್ನಿಸಿದ ನಂತರ ಸಭೆಯಲ್ಲಿ ಅವಮಾನಿತಳಾದಳು. ದ್ರೌಪದಿಯು ಕುರು ರಾಜವಂಶವನ್ನು ಶಪಿಸಲು ಹೊರಟಾಗ ಗಾಂಧಾರಿಯೊಂದಿಗೆ ಸಲಹೆ ನೀಡಿದ ನಂತರ ಕುರುಡು ರಾಜನು ಮಧ್ಯಪ್ರವೇಶಿಸಿದನು. ವಿಕರ್ಣ ಮತ್ತು ವಿದುರ ಮುಂತಾದ ಪ್ರಮುಖರು ದುರ್ಯೋಧನನ ಪಾಪಗಳನ್ನು ಆಕ್ಷೇಪಿಸಿದರೂ, ಹೆಚ್ಚಿನ ಪ್ರೇಕ್ಷಕರು ಹಸ್ತಿನಾಪುರಗೆ ತಮ್ಮ ಬಾಧ್ಯತೆಗಳಿಂದ ಅಸಹಾಯಕರಾಗಿದ್ದರು. ಧೃತರಾಷ್ಟ್ರನು ಮಾತನಾಡಬಹುದಿತ್ತು, ಆದರೆ ಮಾಡಲಿಲ್ಲ. ಕೃಷ್ಣ, ಪಾಂಡವರ ಶಾಂತಿ ದೂತರಾಗಿ, ಕೌರವರ ಸ್ವಂತ ಬಂಧುಗಳ ರಕ್ತಪಾತವನ್ನು ತಪ್ಪಿಸಲು ಮನವೊಲಿಸಲು ಹಸ್ತಿನಾಪುರಕ್ಕೆ ಪ್ರಯಾಣ ಬೆಳೆಸಿದರು. ಆದಾಗ್ಯೂ, ದುರ್ಯೋಧನನು ಅವನನ್ನು ಬಂಧಿಸಲು ಸಂಚು ಹೂಡಿದನು, ಇದು ಕಾರ್ಯಾಚರಣೆಯ ವಿಫಲತೆಗೆ ಕಾರಣವಾಯಿತು. ಕೃಷ್ಣನ ಶಾಂತಿ ಧ್ಯೇಯವು ವಿಫಲವಾದ ನಂತರ ಮತ್ತು ಯುದ್ಧವು ಅನಿವಾರ್ಯವೆಂದು ತೋರಿದ ನಂತರ, ವ್ಯಾಸ ಧೃತರಾಷ್ಟ್ರನನ್ನು ಸಂಪರ್ಕಿಸಿದನು ಮತ್ತು ಧೃತರಾಷ್ಟ್ರನು ಯುದ್ಧವನ್ನು ನೋಡುವಂತೆ ಅವನಿಗೆ ದೈವಿಕ ದರ್ಶನವನ್ನು ನೀಡಲು ಮುಂದಾದನು. ಆದಾಗ್ಯೂ, ತನ್ನ ಬಂಧುಗಳ ಹತ್ಯೆಯನ್ನು ನೋಡಲು ಇಷ್ಟವಿಲ್ಲದ ಧೃತರಾಷ್ಟ್ರನು ತನ್ನ ಸಾರಥಿಯಾದ ಸಂಜಯನಿಗೆ ವರವನ್ನು ನೀಡಬೇಕೆಂದು ಕೇಳಿದನು.
ಭೀಮ ತನ್ನ ಎಲ್ಲಾ ಮಕ್ಕಳನ್ನು ಹೇಗೆ ಕೊಂದನು ಎಂದು ವರದಿ ಮಾಡಿದ ಸಂಜಯನು ಯುದ್ಧವನ್ನು ವಿಧೇಯಪೂರ್ವಕವಾಗಿ ಧೃತರಾಷ್ಟ್ರನಿಗೆ ವಿವರಿಸಿದನು. ಸಂಜಯನು ತನ್ನ ಸ್ವಂತ ದೃಷ್ಟಿಕೋನಗಳು ಮತ್ತು ನೈತಿಕತೆಗಳೊಂದಿಗೆ ರಾಜನಿಗೆ ಸವಾಲು ಹಾಕುವಾಗ ಧೃತರಾಷ್ಟ್ರ ಸಾಂತ್ವನ ಹೇಳುತ್ತಾನೆ. ಶ್ರೀಕೃಷ್ಣನು ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಅರ್ಜುನಗೆ ತನ್ನ ವಿಶ್ವರೂಪವನ್ನು, ನಿಜವಾದ ರೂಪವನ್ನು, ಪ್ರದರ್ಶಿಸಿದಾಗ, ಧೃತರಾಷ್ಟ್ರನು ದೈವಿಕ ದೃಷ್ಟಿಯನ್ನು ಹೊಂದಿಲ್ಲವೆಂದು ವಿಷಾದಿಸಿದನು. ಧೃತರಾಷ್ಟ್ರನಿಗೆ ಭೀಷ್ಮ, ದ್ರೋಣ, ಕರ್ಣ, ಅಶ್ವತ್ಥಾಮ, ಕೃಪ ಮತ್ತು ಇತರ ಅಜೇಯ ಯೋಧರು ಕೌರವ ಶಿಬಿರವನ್ನು ಜಯಶಾಲಿಯಾಗಿಸುತ್ತಾರೆ ಎಂದು ನಂಬಿದ್ದರು. ಯುದ್ಧದ ಅಲೆಯು ಪಾಂಡವರ ವಿರುದ್ಧ ತಿರುಗಿದಾಗಲೆಲ್ಲ ಅವರು ಸಂತೋಷಪಡುತ್ತಿದ್ದರು. ಆದಾಗ್ಯೂ, ಯುದ್ಧದ ಫಲಿತಾಂಶಗಳು ಅವನನ್ನು ಧ್ವಂಸಗೊಳಿಸಿದವು. ಅವನ ಎಲ್ಲಾ ಪುತ್ರರು ಮತ್ತು ಮೊಮ್ಮಕ್ಕಳನ್ನು ಹೊರತುಪಡಿಸಿ ಒಬ್ಬರನ್ನು ಹತ್ಯಾಕಾಂಡದಲ್ಲಿ ಕೊಲ್ಲಲಾಯಿತು. ಧೃತರಾಷ್ಟ್ರನ ಒಬ್ಬಳೇ ಮಗಳು ದುಶ್ಯಾಲಾ ವಿಧವೆಯಾಗಿದ್ದಳು. ಯುಯುತ್ಸು ಯುದ್ಧದ ಪ್ರಾರಂಭದಲ್ಲಿ ಪಾಂಡವರ ಕಡೆಗೆ ಪಕ್ಷಾಂತರಗೊಂಡನು ಮತ್ತು ಕುರುಕ್ಷೇತ್ರ ಯುದ್ಧದಲ್ಲಿ ಬದುಕುಳಿಯುವಲ್ಲಿ ಯಶಸ್ವಿಯಾದ ಧೃತರಾಷ್ಟ್ರನ ಏಕೈಕ ಪುತ್ರನಾಗಿದ್ದನು. ಭಾಗ ಮೂರು ಮುಂದುವರಿಯುತ್ತದೆ.